Hi guys, welcome back to my hostel vlog. ಎಲ್ಲರಿಗೂ ಸ್ವಾಗತ. ಇವತ್ತು ನಾ ಎಕ್ಸಾಮ್ ಇಲ್ಲ, ನಾಳೆ ಎಕ್ಸಾಮ್ ಐತಿ. ನಾಳೆ ಹಿಸ್ಟ್ರಿ ಐತಿ, ಯುರೋಪಿಯನ್ ಹಿಸ್ಟ್ರಿ. ಎಲ್ಲ ಫುಲ್ ಟಫ್ ಕೊಟ್ಟಾನ.
ಮಲ್ಲಕ್ ಮಾತಾಡ್ ಮಕಂದ ಮಕಂದ ಮಲ್ಲಕ್ ಮಾತಾಡ್.
ಹಾಂ, ಮೆಲ್ಕ್ ಹೆಂಗೆ ಮಾತಾಡ್ಬೇಕು? ಲಾಗ್ ಮಾಡತ್ತೀನಿ ತಡಿಯೋ. ನೋಡ್ರಿ, ಇನ್ನ ಮಕ್ಕೊಂಡಾನ. ಟೈಮ್ ಎಷ್ಟಾತ್ಲೆ? ಹತ್ತು ಗಂಟೆ ಆತು. ಹತ್ತು ಎದ್ದೇಳೆ ಸಾಕು. ಎಷ್ಟೊತ್ತು ಮಕ್ಕೊಂತಿ? ಎಕ್ಸಾಮ್ ಇಲ್ಲ ನೀನು?
Why you ask all these questions? What is your your
ಇವ ನಮ್ಮ ಜೂನಿಯರ್. ನಮ್ಮ ಎಕ್ಸಾಮ್ ಅದ. ಈ ನನ್ನ ಮಗನ ಎಕ್ಸಾಮ್ ನಾಲ್ಕನೇ ತಾರೀಕಿಂತ ಅದಾವ ಅಂತ ಬರ್ರಿ ಬರೀ ಮಕ್ಕೊಳೋದು, ರಾತ್ರಿ ಪಿಕ್ಚರ್ ನೋಡೋದು, ಬರೀ ಇದ ಇವಂದು. ಇವಂದು ಶಬ್ದಮಣಿ ದರ್ಪಣ ಐತಿ. ಹೆಂಗೈತಿ ಮಗ ಸಬ್ಜೆಕ್ಟ್?
ಆ ಥರ ಕಬ್ನು ಕುಟ್ಟಿದ ಕರ್ಮ ಸಬ್ಜೆಕ್ಟ್ ಭೂಲೋಕದಲ್ಲಿ ಇನ್ನೊಂದಿಲ್ಲ.
ಮಧ್ಯಾಹ್ನಕ್ಕ
ಎರಡು ಗಂಟೆ ಎದ್ದ ಎರಡು ಗಂಟೆ ಎದ್ದ ನಾಲ್ಕು ಗಂಟೆ.
ಆಲ್ the best, ಚೆನ್ನಾಗಿ ಬರೀ.
Thank you, thank you sir.
Shabdamani Darpana ಭಾಳ ಟಫ್ ಇರ್ತೈತೆ, ಆದ್ರೆ ನಮ್ಮ ಹುಡುಗ ಮಸ್ತ್ ಓದ್ಕೊಂಡನಂತ. ಓಕೆ ಫ್ರೆಂಡ್ಸ್, ಇವಾಗ ನಂದು study start. History, European history heavy tough ಐತಿ. ನಮ್ದು ಹಿಸ್ಟ್ರಿ ಮಾತ್ರ ಹೆವಿ ಹೆವಿ ಟಫ್ ಕೊಟ್ಬಿಟ್ರ.
ಕೇಳಿದ್ರೆ ಮಾತ್ರ ಇನ್ಫಾರ್ಮೇಶನ್ ಕೊಡ್ಬೇಕು. ಸುಮ್ ಸುಮ್ನೆ ಬಂದಿರೋರ್ ಮುಂದೆ ಆಮ್ಲೆಟ್ ಹಾಕೋದ್ ಫಸ್ಟ್ ನಿಲ್ಸು.
ಏನು ಓದ್ಕೋಬೇಕು, ಏನು ಬಿಡ್ಬೇಕು ಅನ್ನೋದು ಗೊತ್ತಾಗ್ತಿಲ್ಲ, ಅಷ್ಟೊಂದಿದೆ ಇದರಲ್ಲಿ.
ಯಪ್ಪ, ನಾನೇ ಹಿಸ್ಟ್ರಿ ಓದೇನ್ ಬಿಡು. ಪುಂಗ್ ಅಂದ್ರೆ ನನ್ನ ಮಗ ನಂದಂತ.
ಇಲ್ಲೇ ಕರೆಯಲ್ಲೇ, ಇದು ನಿಜ ಹೇಳಕತ್ತೀನಿ ಫ್ರೆಂಡ್ಸ್. ಇವನು ಬರೇ ಮಧ್ಯ ಮಧ್ಯಕ್ಕೆ ಏನೋ ಮಾತಾಡೋದು, ನಾನು ಮಾತಾಡೋದ ತಪ್ಪಿಸ್ಬಿಡ್ತಾನೆ. ನನಗೆ ಏನು ಮಾತಾಡೋಕೆ ಗೊತ್ತಾಗಲ್ಲ.
ಇಲ್ಲ, ಎಲ್ಲರೂ ಎಕ್ಸಾಮ್ ಬರಕ್ಕೆ ಹೋಗಿದ್ದಾರೆ. ಓಹೋ, ಇದ್ಯಾವ್ದು ಅಪರೂಪದ ಮುಳ್ಳಂದು ಇಲ್ಲೇ ಕುತ್ಕೊಂಡಿದೆ. ಓ, ಹಿಸ್ಟ್ರಿ ಬಾಯಿ ಮೂರು ತಿಂಗಳಿದ್ರು ಒಂದು ಬುಕ್ ಹಿಡ್ದಿಲ್ಲ. ನಾಳೆ ಎಕ್ಸಾಮ್ ಐತೆ ಅಂತ ನನ್ನ ಮೇಲೆ ರೇಗಾಡ್ತಿದ್ದಾನೆ, ಇದಿಷ್ಟೆಲ್ಲ ಓದ್ಬೇಕಂತಂದು.
ನನ್ನ ನೋಡಿದ್ರೆ ನಿಮ್ಗೆ ಆ ಥರ ಅದು ಅನ್ನಿಸ್ತದ?
ಅವ್ರು ಹೇಳಿದ್ರು.
ಆ ಥರ.
ನೋಡ್ರಿ, ಏನೋ ಬರಿತಿದ್ದಾನೆ.
ಈಗ ನಂದು ಭಾಳ ಐತಿ ಓದೋದು. ಗಲಾಟೆ ಮಾಡಕ್ ಹೋಗ್ಬಾರ್ದು ರೂಮ್ನಾಗ, ಮುಚ್ಕೊಂಡು ಹೊರಗೆ ಹೋಗು ಹೇಳಾಕತ್ತೀನಿ ನೋಡಿ.
ಫ್ರೆಂಡ್ಸ್, ನೋಡ್ರಿ, ಇದು ಯಾವ ನ್ಯಾಯ? ಅಲ್ಲಿ ಕೆಳಗಡೆ ಲೈಬ್ರರಿ ಐತಿ, ಲೈಬ್ರರಿ ಹೋಗಂದ್ರ ಇಲ್ಲಿ ಬಂದಿದ್ದೇನೆ ರೂಮ್ನಲ್ಲಿ. ರೂಮ್ನಲ್ಲಿ ಮಕಾನಕ್ಕಂತಂದು ರೂಮ್ ಮಾಡಿರ್ತಾರ,
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಗಬೇಡಿ.
ಓದಕ್ಕಲ್ಲ ರೂಮ್ ಮಾಡಿರೋದು. ಹಾಯ್ ಫ್ರೆಂಡ್ಸ್, ನಮ್ಮ ಧಾರವಾಡದಲ್ಲಿ ಮಳೆ ನೋಡಿ, ಒಂದು ಎಲ್ಲಿಲ್ಲದ ಮಳೆ ಧಾರವಾಡದಲ್ಲಿ. ಅದು ನಮ್ಮ ಹಾಸ್ಟ್ಲು, ನಾನು ಇಲ್ಲಿದ್ದೀನಿ ಫ್ರೆಂಡ್ಸ್.
ಸರಿ ಇಲ್ಲ ಅದು ಪಳ್ಳು, ನಮ್ಮ ಊರ್ಲೆಲ್ಲ ಮೆಂಟ್ಲು ಮೆಂಟ್ಲು ಅಂತಾರೆ.
ಗಾಯ್ಸ್, ಇಲ್ಲೇ ನಮ್ಮ friends ಕೆ ಸಿ ಡಿಗೆ ಬಂದಿದ್ದೆ. ಕೆ ಸಿ ಡಿಗೆ friends ಮೀಟ್ ಮೀಟ್ ಮಾಡೋಣ ಅಂತ. ಎಕ್ಸಾಮ್ ಹೆಂಗಾತ್ ಕೇಳಂಬರ್ರಿ ನಮ್ಮ ಹುಡುಗರ್ನ. ಗಾಯ್ಸ್, ಎಕ್ಸಾಮ್ ಹೆಂಗಾಯ್ತು?
ಲಕ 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 ಎಲ್ಲ ಏನ್ ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ನಾವ್ ಅನ್ಕೊಂಡದ್ ಪೇಪರ್ ನೋಡಿದ್ರ ಹೊಗೆ ಹಾಕ್ಯಬೇಕಿತ್ತು, ಆದ್ರೆ ಎಲ್ಲಾರು ಗಿಚ್ಚಾಗ್ಯಾವ. ಯಾಕಂದ್ರ ಎಲ್ಲ ನಮ್ಮ
ಕನ್ನಡ ಫಿಕ್ಸು, ಮಿಕ್ಕಿದೆಲ್ಲ ಮಿಕ್ಸು. ಕನ್ನಡಕ್ಕಾಗಿ ಒಂದನ್ನು ಒತ್ತಿ.
ನಮ್ಮ ಮುದಿಯಪ್ಪನ ಕೃಪಾ ಕಟಾಕ್ಷದಿಂದ ಎಲ್ಲ ಚೆನ್ನಾಗೈತಿ. ಇವನ್ ಪಕ್ಕ ಔಟ್ ಆಫ್ ಔಟ್ ಕನ್ನಡ ಪೇಪರ್. ಇವ್ನು ಅಷ್ಟೇ.
ಯಾವ ಇವು ಇವೆಲ್ಲ?
ಯಾರಿವ? ಬಾರೋ ಇಲ್ಲಿ. ಏ.
ಅಲ್ಲ,
ಏ
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಬಾರೋ ಇಲ್ಲಿ. ಏ ಬಾ. ಹಾ ಹಾ ಇವನ ಅಲ್ಲ.
S L C P U C ತರ ಅಂಡರ್ಲೈನ್ ಮಾಡಿ ಎಲ್ಲ ಬರ್ದಾರ.
ಕನ್ನಡದಾಗ ಪೇಪರ್ ಟೂ ಓದ್ಕೊಂಡನ, ಆದ್ರೆ ಬಂದಿರೋದು ಪೇಪರ್ ಒನ್ನಿಂದ ಎಕ್ಸಾಮ್. ಫುಲ್ ಬೇಜಾರಾಗ್ಬಿಟ್ಟ. ಇಲ್ಲೇ ಚಾ ಕುಡಿಯಕ್ ಬಂದೀವಿ.
ಅಣ್ಣ, ನೀನು ಸಾಮಾನ್ಯದೋನಲ್ಲಣ್ಣ. ಹಿಂಗಿದ್ದಿದ್ ದೋಸೆ ನಂಗೆ ತುಪುಕ್ಕನ್ ದಬಾಕ್ಬಿಟ್ಟಲ್ಲಣ್ಣ.
ಏ ಎತ್ಲೆ ಮಕ ಎತ್ಲೆ.
ಬೆಳ್ಳಿ ಇವನೇ ನೋಡಿ, ಇವನೇ ನೋಡಿ ಬೆಳ್ಳಿ.
ಬೆಳ್ಳಿ, ಇವನ ಹೆಸರು ಬೆಳ್ಳಿ ಅಂತ. ಆ ಶಿವರಾಜ್ ಕುಮಾರ್ ಫಿಲಮ್ ನೋಡ್ರಲ್ಲ ಬೆಳ್ಳಿ, ಅವನೇ ಇವನು. ಸೀಸ್ ಆಶಾ ಕೃಷ್ಣ ಭಕ್ತೆ.
ಮಿಸ್ ಆಗಿ ಹುಡುಗ ಆಗ್ಬಿಟ್ ಹುಡುಗ ಆಗ್ಬೇಕಿತ್ತು, ಹುಡುಗಿ ಆಗ್ಬಿಟ್ಟು ಅಷ್ಟೇ.
ನಾ ಟೀ ವೇಟರ್ ಮಾಡ್ಬಿಟ್ಟಿದ್ರಿ, ಇವಾಗ ವಿಡಿಯೋ ಮಾಡ್ತೀನಿ ಅಂತ ತೆಗ್ದ. ಎಲ್ಲರೂ ಈಗ ಟೀ ಕೊಡೋನ್ ಮಾಡ್ರಿ ಏನ್ ಗಾಯ್ಸ್ ಅವನ್ನ.
ಈ ಶೋಕಿ ಎಲ್ಲ ಬಿಟ್ಬಿಟ್ಟು ಹೂವು ಸೊಪ್ಪು ಮಾರ್ಕೊಂಡಿದ್ರೆ ಬದುಕ್ತೀರಾ, ಇಲ್ಲಾಂದ್ರೆ ಫೋಟೋನೇ.
ಈ ಲೋಫರ್ ನನ್ ಮಕ್ಳು ಇವ್ರಿಬ್ರು ಸೇರ್ಕೊಂಡು ಇವನ್ ಹೆಂಡ್ರು ಮಕ್ಳು ತಣ್ಣಗ ಇರ್ಲಿ, ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನದವ್ರು ಇದ್ರೆ.
ಇವಾಗ ಟೀ ಎಲ್ಲ ಕುಡ್ಕೊಂಡ್ವಿ. ಟೀ ಕುಡ್ದು ಈಗ ವಾಪಸ್ಸು ಎಲ್ಲಿಗೆ ಕೆ ಸಿ ಡಿ ಹತ್ರ ಹೋಗ್ತಿದ್ವಿ. ನಮ್ಮ ಫ್ರೆಂಡಿಗೆ ಹೊಟ್ಟೆ ಹಸ್ತೈತಂತ, ಏನೂ ತಿಂದಿಲ್ಲ ಅಂತ ತಿನ್ಕೊಂಡು ವಾಪಸ್ ರೂಮಿಗೆ ಹೋಗೋಣ ಬರ್ರಿ. ಓಕೆ ಗೈಸ್, ನಮ್ಮ ಫ್ರೆಂಡ್ಸ್ನೆಲ್ಲ ಇವಾಗ ಬಿಟ್ಟು ಇವಾಗ ನಾನು ರೂಮಿಗೆ ಹೋಗ್ತಿದ್ದೀನಿ. ಫ್ರೆಂಡ್ಸ್ ಅದೆಲ್ಲ ಜೊತೆಗಿದ್ದಾಗ ಅಲ್ಲೇ ಅವ್ರ ಪ್ರಕಾರ ಹುಡುಗ ಹೆಂಗಿರ್ಬೇಕಂದ್ರೆ, ಅವ್ರ ಮದುವೆ ಆಗೋ ಹುಡುಗ ಒಳ್ಳೆ ಬಾಡಿ ಇರಬೇಕು, ಒಳ್ಳೆ ದುಡ್ಡು ಮಾಡಿರ್ಬೇಕು, ಆಮೇಲೆ ನೋಡೋಕೆ ಹ್ಯಾಂಡ್ಸಮ್ ಆಗಿರ್ಬೇಕು, ಒಳ್ಳೆ ಕದರ್ ಇರಬೇಕು, ಹಾಗೆ ಹಿಂಗೆ ಅಂತ ಆ ಥರ ಇದ್ದರೆ ಹುಡುಗನ ಮದುವೆ ಆಗ್ತೀನಿ ಅಂತಾರೆ. ಬಟ್ ಹುಡುಗರು ಆ ಥರ ಅಲ್ಲ. ಜಸ್ಟ್ ಅವ್ರ ಮದುವೆ ಆಗೋ ಹುಡುಗಿ ಯಾವ ಥರ ಇರ್ಬೇಕಂತ ಹೇಳ್ತಾರಂದ್ರೆ, ಜಸ್ಟ್ ಏನಿಲ್ಲ, ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಂಡು ಹೋಗೋರು ಹುಡುಗಿ ಇರ್ಬೇಕು, ಅಷ್ಟಿದ್ರೆ ಸಾಕು, ಇನ್ನೇನು ಬೇಡ, ನನ್ನ ಫ್ಯಾಮಿಲಿ ಚೆನ್ನಾಗಿರೋ ನೋಡ್ಕೊಂಡು ಹೋಗೋ ಹುಡುಗಿ ಇದ್ದರೆ ಸಾಕು, ನನಗೇನು ಬೇಡ ಅಂತಾರೆ. ಬಟ್ ಆ ಥರ ಹುಡುಗಿರ ಹುಡುಗರ ಮೈಂಡ್ ಸೆಟ್ ನೋಡ್ರಿ, ಹುಡುಗರು ಹುಡುಗಿರ್ ಮೈಂಡ್ ಸೆಟ್ ನೋಡ್ರಿ, ಎಷ್ಟು ಡಿಫ್ರೆನ್ಸ್ ಇದೆ. ಜಸ್ಟ್ ಏನೇ ಕೇಳಲ್ಲ ಅವರು, ಫ್ಯಾಮಿಲಿ ಚೆನ್ನಾಗಿ ನೋಡ್ಕೊಂಡು ಹೋಗ್ರಿ ಅಂತ ಅಷ್ಟೇ ಕೇಳ್ತಾರೆ. ಅಂಥವ್ರಿಗೆ ಹುಡುಗಿರು ಸಿಗಲ್ಲ. ಕರೆಕ್ಟ್. ಇದು ನಮ್ಮ ದೇಶ ಅಂದರೆ ಎಲ್ಲ ದೇ ಎಲ್ಲ ಕಡೆನೂ ಅಷ್ಟೇ, ಗರ್ಲ್ಸ್ ಆರ್ ಎಲ್ಲ ಕಡೆನೂ ಸೇಮ್. ಅವ್ರ ಡಿಮ್ಯಾಂಡ್ಸ್ ಭಾಳ ಇರ್ತಾವೆ. ನಾನಂತೂ ಯಾವ ಹುಡುಗಿನ ಮದುವೆ ಆಗ್ಬೇಕು ಅನ್ಕೊಂಡಿನಿ, ಇದೇ ಥರ ಲೈಫ್ ಟೈಮ್ ಕೊನೆ ತನಕ ಹಿಂಗೆ ಇರ್ಬೇಕು ಅನ್ಕೊಂಡಿನಿ. Okay, bye, thank you.
ಗಾಯ್ಸ್, ಊಟ ಮಾಡಕ್ ಬಂದೀವಿ. ಊಟ ಇವಾಗ ಊಟ ಏನ. ಓಕೆ friends, ಬಾಯ್. ಇಲ್ಲಿಗೆ ನಮ್ಮ ವ್ಲಾಗನ್ನು ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಹಾಗೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಪ್ಲೀಸ್. ಯಾರು ಕಮೆಂಟ್ ಆಗ್ತಿಲ್ಲ, ಕಮೆಂಟ್ ಹಾಕಿ. ನನಗೂ ತ- ಸ್ವಲ್ಪ ವಿಡಿಯೋ ಮಾಡೋಕ್ಕೆ ಇಂಟ್ರೆಸ್ಟ್ ಬರುತ್ತೆ, ಯಾವ ಥರ ಇದೆ ಅಂತ. Thank you, bye, okay.